ಕಾದು ಕುಳಿತೇ ನೀನು ನನಗಾಗಿ ಕಾಯುತ್ತಿರುವೆಯ. ನಿನ್ನ ಪಿಲಿ ಪಿಲಿ ಮಿಣುಕುವ ಕಣ್ಣು ನೋಡಲು ಆಸೆ ನನಗೆ. ನಿನ್ನ ಒಂದು ಕ್ಷಣದ ಮಾತಿಗಾಗಿ ಚಡಪಡಿಸಿದೆ ಈ ಮನ. ಓ ಚಿನ್ನ, ನಿನ್ನ ಒಂದು ಮಾತಿಗೆ ಕಾದು ಕಾದು ನೀ ನನ್ನ ಮನಸ್ಸಿನ ಚಿಟ್ಟೆಯಾಗುವೆಯ. ಕಾಮನ ಬಿಲ್ಲಿನ ಏಳು ಬಣ್ಣದಲ್ಲಿ ನೀನು ಎಂಟನೇ ಬಣ್ಣವಾಗುವೆಯ. ನಾ ನಿನ್ನ ಮೂರನೇ ಕಣ್ಣಾಗಲ. ನಿನಗಾಗಿ ಮನಸ್ಸಿನಲ್ಲಿ ಒಂದು ಮಾತಾಡಲು ಕಾದಿದೆ ನನ್ನ ಮನ. ನೀ ಬರುವೆಯಾ ಇವತ್ತಿನ ನನ್ನ ಕನಸಲಿ. ಕನಸಿನ ರಾಣಿಯಾಗುವೆಯ, ಆ ಕನಸಿಗೆ ನಾ ಏಣಿಯಾಗುವೆ. ಆ ಏಣಿಯ ಕಟ್ಟುವ ಹಗ್ಗವಾಗುವೆಯ. ಎಂದೆಂದಿಗೂ ನಿನ್ನ ಹೆಗಲಿನಲ್ಲಿ ಮಲಗಲು ಜಾಗ ಕೊಡುವೆಯ. ನನ್ನ ಹೃದಯದ ಉಸಿರಿನ ದೇವಾಲಯದಲ್ಲಿ ದೇವತೆಯಾಗುವೆಯ. ನನ್ನ ಹೃದಯದ ಬಡಿತದ ಶಬ್ದವಾಗುವೆಯ. ನಿನ್ನ ಬಗ್ಗೆ ಹೇಳಲು ಶಬ್ದಗಳೇ ಸಾಲುತ್ತಿಲ್ಲ ಓ ಗೆಳತಿಯೇ. ಕವಿತೆ ಬರೆದವರು ನಿತಿನ್ ಕುಲಾಲ್ ಕುಂಪಲ. ಕಾದು ಕುಳಿತೇ ನೀನು ನನಗಾಗಿ ಕಾಯುತ್ತಿರುವೆಯ. ನಿನ್ನ ಪಿಲಿ ಪಿಲಿ ಮಿಣುಕುವ ಕಣ್ಣು ನೋಡಲು ಆಸೆ ನನಗೆ. ನಿನ್ನ ಒಂದು ಕ್ಷಣದ ಮಾತಿಗಾಗಿ ಚಡಪಡಿಸಿದೆ ಈ ಮನ. ಓ ಚಿನ್ನ, ನಿನ್ನ ಒಂದು ಮಾತಿಗೆ ಕಾದು ಕಾದು ನೀ ನನ್ನ ಮನಸ್ಸಿನ ಚಿಟ್ಟೆಯಾಗುವೆಯ. ಕಾಮನ ಬಿಲ್ಲಿನ ಏಳು ಬಣ್ಣದಲ್ಲಿ ನೀನು ಎಂಟನೇ ಬಣ್ಣವಾಗುವೆಯ. ನಾ ನಿನ್ನ ಮೂರನೇ ಕಣ್ಣಾಗಲ. ನಿನಗಾಗಿ ಮನಸ್ಸಿನಲ್ಲಿ ಒಂದು ಮಾತಾಡಲು ಕಾದಿದೆ ನನ್ನ ಮನ. ನೀ ಬರುವೆಯಾ ಇವತ್ತಿನ ನನ್ನ ಕನಸಲಿ. ಕನಸಿನ ರಾಣಿಯಾಗುವೆಯ, ಆ ಕನಸಿಗೆ ನಾ ಏಣಿಯಾಗುವೆ. ಆ ಏಣಿಯ ಕಟ್ಟುವ ಹಗ್ಗವಾಗುವೆಯ. ಎಂದೆಂದಿಗೂ ನಿನ್ನ ಹೆಗಲಿನಲ್ಲಿ ಮಲಗಲು ಜಾಗ ಕೊಡುವೆಯ. ನನ್ನ ಹೃದಯದ ಉಸಿರಿನ ದೇವಾಲಯದಲ್ಲಿ ದೇವತೆಯಾಗುವೆಯ. ನನ್ನ ಹೃದಯದ ಬಡಿತದ ಶಬ್ದವಾಗುವೆಯ. ನಿನ್ನ ಬಗ್ಗೆ ಹೇಳಲು ಶಬ್ದಗಳೇ ಸಾಲುತ್ತಿಲ್ಲ ಓ ಗೆಳತಿಯೇ. ಕವಿತೆ ಬರೆದವರು ನಿತಿನ್ ಕುಲಾಲ್ ಕುಂಪಲ. ಕಾದು ಕುಳಿತೇ ನೀನು ನನಗಾಗಿ ಕಾಯುತ್ತಿರುವೆಯ. ನಿನ್ನ ಪಿಲಿ ಪಿಲಿ ಮಿಣುಕುವ ಕಣ್ಣು ನೋಡಲು ಆಸೆ ನನಗೆ. ನಿನ್ನ ಒಂದು ಕ್ಷಣದ ಮಾತಿಗಾಗಿ ಚಡಪಡಿಸಿದೆ ಈ ಮನ. ಓ ಚಿನ್ನ, ನಿನ್ನ ಒಂದು ಮಾತಿಗೆ ಕಾದು ಕಾದು ನೀ ನನ್ನ ಮನಸ್ಸಿನ ಚಿಟ್ಟೆಯಾಗುವೆಯ. ಕಾಮನ ಬಿಲ್ಲಿನ ಏಳು ಬಣ್ಣದಲ್ಲಿ ನೀನು ಎಂಟನೇ ಬಣ್ಣವಾಗುವೆಯ. ನಾ ನಿನ್ನ ಮೂರನೇ ಕಣ್ಣಾಗಲ. ನಿನಗಾಗಿ ಮನಸ್ಸಿನಲ್ಲಿ ಒಂದು ಮಾತಾಡಲು ಕಾದಿದೆ ನನ್ನ ಮನ. ನೀ ಬರುವೆಯಾ ಇವತ್ತಿನ ನನ್ನ ಕನಸಲಿ. ಕನಸಿನ ರಾಣಿಯಾಗುವೆಯ, ಆ ಕನಸಿಗೆ ನಾ ಏಣಿಯಾಗುವೆ. ಆ ಏಣಿಯ ಕಟ್ಟುವ ಹಗ್ಗವಾಗುವೆಯ. ಎಂದೆಂದಿಗೂ ನಿನ್ನ ಹೆಗಲಿನಲ್ಲಿ ಮಲಗಲು ಜಾಗ ಕೊಡುವೆಯ. ನನ್ನ ಹೃದಯದ ಉಸಿರಿನ ದೇವಾಲಯದಲ್ಲಿ ದೇವತೆಯಾಗುವೆಯ. ನನ್ನ ಹೃದಯದ ಬಡಿತದ ಶಬ್ದವಾಗುವೆಯ. ನಿನ್ನ ಬಗ್ಗೆ ಹೇಳಲು ಶಬ್ದಗಳೇ ಸಾಲುತ್ತಿಲ್ಲ ಓ ಗೆಳತಿಯೇ. ಕವಿತೆ ಬರೆದವರು ನಿತಿನ್ ಕುಲಾಲ್ ಕುಂಪಲ.
ಕಾದು ಕುಳಿತೇ ನೀನು ನನಗಾಗಿ ಕಾಯುತ್ತಿರುವೆಯಾ. ನಿನ್ನ ಪಿಲಿ ಪಿಲಿ ಮಿಣುಕುವ ಕಣ್ಣು ನೋಡಲು ಆಸೆ ನನಗೆ. ನಿನ್ನ ಒಂದು ಕ್ಷಣದ ಮಾತಿಗಾಗಿ ಚಡಪಡಿಸಿದೆ ಈ ಮನ. ಓ ಚಿನ್ನ ನಿನ್ನ ಒಂದು ಮಾತಿಗೆ ಕಾದು ಕಾದು ನೀ ನನ್ನ ಮನಸ್ಸಿನ ಚಿಟ್ಟೆಯಾಗುವೆಯಾ. ಕಾಮನ ಬಿಲ್ಲಿನ ಏಳು ಬಣ್ಣದಲ್ಲಿ ನೀನು ಎಂಟನೇ ಬಣ್ಣವಾಗುವೆಯಾ. ನಾ ನಿನ್ನ ಮೂರನೇ ಕಣ್ಣಾಗಲ. ನಿನಗಾಗಿ ಮನಸ್ಸಿನಲ್ಲಿ ಒಂದು ಮಾತಾಡಲು ಕಾದಿದೆ ನನ್ನ ಮನ. ನೀ ಬರುವೆಯಾ ಇವತ್ತಿನ ನನ್ನ ಕನಸಲಿ. ಕನಸಿನ ರಾಣಿಯಾಗುವೆಯಾ ಆ ಕನಸಿಗೆ ನಾ ಏಣಿಯಾಗುವೆ. ಆ ಏಣಿಯ ಕಟ್ಟುವ ಹಗ್ಗವಾಗುವೆಯಾ. ಎಂದೆಂದಿಗೂ ನಿನ್ನ ಹೆಗಲಿನಲ್ಲಿ ಮಲಗಲು ಜಾಗ ಕೊಡುವೆಯಾ. ನನ್ನ ಹೃದಯದ ಉಸಿರಿನ ದೇವಾಲಯದಲ್ಲಿ ದೇವತೆಯಾಗುವೆಯಾ. ನನ್ನ ಹೃದಯದ ಬಡಿತದ ಶಬ್ದವಾಗುವೆಯಾ. ನಿನ್ನ ಬಗ್ಗೆ ಹೇಳಲು ಶಬ್ದಗಳೇ ಸಾಲುತ್ತಿಲ್ಲ ಓ ಗೆಳತಿಯೇ. ಕವಿತೆ ಬರೆದವರು ನಿತಿನ್ ಕುಲಾಲ್ ಕುಂಪಲಾ. ಕಾದು ಕುಳಿತೇ ನೀನು ನನಗಾಗಿ ಕಾಯುತ್ತಿರುವೆಯಾ. ನಿನ್ನ ಪಿಲಿ ಪಿಲಿ ಮಿಣುಕುವ ಕಣ್ಣು ನೋಡಲು ಆಸೆ ನನಗೆ. ನಿನ್ನ ಒಂದು ಕ್ಷಣದ ಮಾತಿಗಾಗಿ ಚಡಪಡಿಸಿದೆ ಈ ಮನ. ಓ ಚಿನ್ನ ನಿನ್ನ ಒಂದು ಮಾತಿಗೆ ಕಾದು ಕಾದು ನೀ ನನ್ನ ಮನಸ್ಸಿನ ಚಿಟ್ಟೆಯಾಗುವೆಯಾ. ಕಾಮನ ಬಿಲ್ಲಿನ ಏಳು ಬಣ್ಣದಲ್ಲಿ ನೀನು ಎಂಟನೇ ಬಣ್ಣವಾಗುವೆಯಾ. ನಾ ನಿನ್ನ ಮೂರನೇ ಕಣ್ಣಾಗಲ. ನಿನಗಾಗಿ ಮನಸ್ಸಿನಲ್ಲಿ ಒಂದು ಮಾತಾಡಲು ಕಾದಿದೆ ನನ್ನ ಮನ. ನೀ ಬರುವೆಯಾ ಇವತ್ತಿನ ನನ್ನ ಕನಸಲಿ. ಕನಸಿನ ರಾಣಿಯಾಗುವೆಯಾ ಆ ಕನಸಿಗೆ ನಾ ಏಣಿಯಾಗುವೆ. ಆ ಏಣಿಯ ಕಟ್ಟುವ ಹಗ್ಗವಾಗುವೆಯಾ. ಎಂದೆಂದಿಗೂ ನಿನ್ನ ಹೆಗಲಿನಲ್ಲಿ ಮಲಗಲು ಜಾಗ ಕೊಡುವೆಯಾ. ನನ್ನ ಹೃದಯದ ಉಸಿರಿನ ದೇವಾಲಯದಲ್ಲಿ ದೇವತೆಯಾಗುವೆಯಾ. ನನ್ನ ಹೃದಯದ ಬಡಿತದ ಶಬ್ದವಾಗುವೆಯಾ. ನಿನ್ನ ಬಗ್ಗೆ ಹೇಳಲು ಶಬ್ದಗಳೇ ಸಾಲುತ್ತಿಲ್ಲ ಓ ಗೆಳತಿಯೇ. ಕವಿತೆ ಬರೆದವರು.